ನಿಮ್ಮನ್ನ ಹುಡುಕ್ಯಾಳತ್ತೀನಿ ನಾ.
ನಾ ಇಲ್ಲೇ ಕೂತೀವಿ.
ಅಂದಾಗ ಫುಲ್ ಹವಾ ಆಗಿದ್ರಿ, ವಿಡಿಯೋಗಳು ಹೊಡ್ಯಾವ್ರ ಫುಲ್ ರೀ.
ಹಾಂ, ಆಗೈತಿ. ಖರ್ಚ ಕುಡಿಯವ್ರಪ್ಪ. ಅದ್ರಾಗ ಯಾವ ಮಾಡ್ಯಾನ ರೋಬೋಟ್ ಮಾಡ್ಬಿಟ್ಟನ ಗಾಡಿ
ರೀ
ಅನ್ನೋದು ಮಾಡ್ಬಿಟ್ಟು.
ನಾವು ಮಾಡಿದ ಹೆಂಗ ಆಗ್ಯಾವ್ರಿ
ನೀವು ಮಾಡಿದ್ ಭಾರಿ ಕ್ಲಿಯರ್ ಆಗ್ಯಾವ್ರಿ ಅವ್ರು.
Full clear.
ಎಲ್ಲರ್ಕಿಂತ ಇನ್ಸ್ಟಾಗ್ರಾಮ್ ನೀವು ಒಬ್ಬರೇ ಫೇಮಸ್ ರೀ. ಎಲ್ಲರೂ ಜಗಳ ಹಚ್ಚೋದು ಮಾಡ್ತಾರೆ, ನೀವು ಬರೇ ತಿಂಡಿ ಹೇಳತ್ತೀರಿ, ಅದೆಲ್ಲ ಬರೋಬ್ಬರಿ ಐತಿ.
ಹಾಂ ರೀ. ಕರೆ ವಿಡಿಯೋ ಓಡ್ತ್ರಿ. ಕುಂಚನೂರ್ದ ಅದ ರೀ, ಕುಂಚನೂರ್ದ ಐತಿ ನೋಡ್ರಿ ಇದು ಗಾಡಿ ರೀ. ಹಿಡ್ಕಲಲ್ಲಿ ಡ್ರೈವರ್ ಹೊಡೆದ್ರಿ ಇಲ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ನಾ ಇವತ್ತ ಬಾಗಲಕೋಟೆ ಜಿಲ್ಲಾ ಬಿಳಗಿ ತಾಲೂಕಾ ರಬಕವಿ ಗ್ರಾಮದಾಗ ಬಂದಿ ನೋಡ್ರಿ. ಫುಲ್ ನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ರೇಸ್ ನಡೀತ್ರಿ ಇವತ್ತ. ಈಗ ಸದ್ಯ ಕಾಟಾಕ್ ಟ್ರ್ಯಾಕ್ಟರ್ಗಳು ಬಂದಾವ್ರಿ. ಯಾವ ಟ್ರ್ಯಾಕ್ಟರ್ಗಳು ಬಂದಾವು ಏನೇನ ಈ ವಿಡಿಯೋದಾಗ ತೋರ್ಸನ್ ಬರ್ರಿ. ಈ ಸೈಡ್ ನೋಡ್ರಿ ಮರಿ ಸುನಾಮಿ ಒನ್ ಬಾ ಅಂತ್ರಿ ನೋಡ್ರಿ, ಮರಿ ಸುನಾಮಿ ಒನ್ ಬಾ ಅಂತ್ರಿ. ಪರ್ಸೋನ ಅಲ್ಲಿ ಇದಾರ್ರಿ, ಅವ್ರನ್ನ ತೋರ್ಸನ್ರಿ ಮಾತಾಡ್ಸನ್ರಿ. ಇದ ಮರಿ ಸುನಾಮಿ ಒನ್ ಬಾ ಅಂತ್ರಿ. ಹಂಗ ಆ ಸೈಡ ಇಂಡಿ ಹುಲಿ ಬಾ ಅಂತ್ರಿ. ಬರೀ ಅಲ್ಲಿ ಒಯ್ದು ಅಲ್ಲಿ ಒಯ್ದು ತೋರ್ಸನ್ರಿ. ಇಲ್ಲೇ ಐತ್ರಿ ಕಾಟಾರ್, ಇಲ್ಲೇ ಐತಿ ಕಾಟಾರ್ ರೀ. ಈ ಕಡೆ ನೋಡ್ರಿ ನಾ ಇಂಡಿ ಹುಲಿ ಬಾ ಅಂತ ನೋಡ್ರಿ, ಈ ಕಡೆ ಇಂಡಿ ಹುಲಿ ಬಾ ಅಂತ್ರಿ ನೋಡ್ರಿ. ಪಂಜಾಬ್ ಟೈರ್ ಅದಾವ್ರಿ, ಇಂಡಿ ಹುಲಿ ಬಾ ಅಂತ್ರಿ ನೋಡ್ರಿ.
ಯಾವಪ್ಪ ಪಾರ್ಕಿಂಗ್ ನಗರ ಬಂದಿರ ಬಂದಿರ ನಾ ಇಲ್ಲೇ ಕೂತೀವಿ.
ಇಲ್ಲೇ ಇದೀರಿ, ನಿಮ್ಮನ್ನ ಹುಡುಕ್ಯಾಳತ್ತೀನಿ ನಾ. ಯಾವಾಗ ಬಂದಿರಣ್ಣ?
ಬಂದ್ ಭಾಳ ತನ ಐತ್ ನಾವು.
ಹಾಂ ಹಾಂ ರೀ. ಎಷ್ಟು ಕಿಲೋಮೀಟ್ರ್ ಆಯ್ತು ನಿಮ್ಮ ಊರು ಹಿಡಿದ್ರಿ?
ಒಂದೂರ ಮೂವತ್ತು ರೀ.
ಒಂದೂರ ಮೂವತ್ತು ರೀ. ಇಂಡಿ ಹುಲಿ ಇಂಡಿ ಹಿಡಿದ್ರಿ ಒಂದೂರ ಮೂವತ್ತು ಕಿಲೋಮೀಟ್ರ್ ಆಯ್ತು ನೋಡ್ರ ಅಂತ್ರಿ. ನಾ ಎಷ್ಟು ಜಲ್ದಿ ಬಂದಿರಿ?
ಜಲ್ದಿ ಬಂದಿರಿ. ಹೊಸಲ ಶಿರ್ಬುದಾಗ ಲೇಟ್ ಮಾಡಿದ್ರು, ಮನ್ ಕಂಡಪಟ್ಟಿ ಮಂದಿ ಒದ್ರಾಡಿದ್ರು. ಇವತ್ತು ಜಲ್ದಿನೇ ಬಂದಿ, ಫಸ್ಟ್ ನಾವೇ ಬಂದಿ ಇವತ್ತು.
ಹಾಂ ರೀ, ಒಟ್ಟ ಜಲ್ದಿನ ಸುದಿ ಮನ ಬಂದಿಲ್ರಿ ಅವ್ರಿ.
ಸುದೀಪನ ಬಂದಿಲ್ರಿ. ಹಾಂ,
ನೋಡ್ರಿ ಇಂಡಿ ಹುಲಿ ಬಾಂತ್ರಿ, ಒಂದೂರ ಮೂವತ್ತು ಕಿಲೋಮೀಟ್ರಿಂದ ಬಾಂತ್ರಿ ಅಣ್ಣ. ಅಂಕಲಿಗೆ ಬರ್ಲಿಲ್ರಣ್ಣ? ಬರ್ಲಿಲ್ಲಣ್ಣ.
ನಿದ್ದೆ ನಮ್ ನಿದ್ದೆ ಬೇಕು ಮೊದಲ.
ಹಾಂ ರೀ, ರೆಸ್ಟ್ ಬೇಕು ಬಿಡ್ರಿ.
ರೆಸ್ಟ್ ಬೇಕಲ್ರಿ ನಮ್ಮ ಹುಲಿಗೂ ರೆಸ್ಟ್ ಬೇಕು, ನಮಗೂ ರೆಸ್ಟ್ ಬೇಕಲ್ರಿ.
ಹ್ಞೂ ಬಂದೈತ್ರಿ. ರಬಕವಿ ಕನಕ್ ಬಂದ್ ನೋಡ್ರಿ ಇಂಡಿಯಲ್ಲಿ. ಎಲ್ಲರೂ ನಾವು ಯೂಟ್ಯೂಬ್ದಾಗ ಲೈವ್ ಬಂದಿರಿ, ಅಂಕಲಿಗೆ ಅಂದ ಇಂಡಿ ಹುಲಿ ಇಂಡಿ ಹುಲಿ ತೋರ್ಸ್ ತೋರ್ಸ್ ಎಲ್ಲದಿರಿ.
ಹ್ಞೂ, ಇಲ್ಲ ತಂದಿರ
ಹಾಂ ರೀ ಹಾಂ ರೀ.
ಬಂದಿಲ್ರಪ್ಪ.
ಇನ್ನೇನು ಮತ್ತೆ ಕನ್ಗಳು ಸ್ಟಾರ್ಟ್ ಅದ ರೀ, ಬರ್ತಾರೇನ್ರಿ
ಮೈಗೋಳ ಸರ್ ಒಂದ್ ಎರಡು ದುನಿಯಾ ತುಂಬ ವಾಜ್ಯಾಗಪ್ಲೆ ಅದಾವ ಈಗ.
ಇನ್ನು
ಜನ ಹೋದ್ರ ಕಾಮ
ಕಾಮನ್ ಆಗೈತ್ರಿ ಈಗ.
ಕನ್ಗಳು ಭಾಳ ಅದಾರ ರೀ.
ಕಾಮನ್ ಆಗ್ಯಾವ್ರಿ ಈಗ. ಹೋಗ್ಬೇಕಂತೇನು ಬರ್ಕೊಂಡ್ ಬಂದಿವಿ ಎಲ್ಲಿದ್ರೆ
ಹ್ಞೂ
ಹೋಗೇಬೇಕ ಮಾಡೇಬೇಕತ್ತೀರಿ.
ಶಿರ್ಬುರ್ಕಂದಾಗ ನೈಟ್ ಆಡ್ಸರ ಹೆಂಗ್ರಿ?
ನೈಟ್ ಆಡ್ಸಿಲ್ಲ ಹ್ಞೂ, ನೈಟ್ ಒಂದು ರೌಂಡ್ ಆಡಿಸಿ ಬಂದ್ ಮಾಡಿದ್ರಲ್ರಿ.
ಆಡ್ಸ್ಲಿಲ್ಲನ್ರಿ? ಹ್ಞೂ ಹ್ಞೂ ರೀ. ಒಟ್ಟು ಹಾಂ ಹಾಂ ರೀ.
ನಮ್ದು ಗಾಡಿ.
ಒಟ್ಟು ಶಿರ್ಬುರ್ಕಂದಾಗ ಫುಲ್ ಹವಾ ಆಗಿದ್ರಿ, ವಿಡಿಯೋಗಳು ಹೊಡ್ಯಾವ್ರ ಫುಲ್ ರೀ.
ಹಾಂ, ಆಗೈತಿ. ಖರ್ಚ ಕುಡಿಯವ್ರಪ್ಪ. ಅದ್ರಾಗ ಯಾವ ಮಾಡ್ಯಾನ ರೋಬೋಟ್ ಮಾಡ್ಬಿಟ್ಟನ ಗಾಡಿ
ಹಾಂ ರೀ.
ಅನ್ನೋದು ಮಾಡ್ಬಿಟ್ಟು.
ನಾವು ಮಾಡಿದ ಹೆಂಗೆ ಆಗ್ಯಾವ್ರಿ
ನೀವು ಮಾಡಿದ್ ಭಾರಿ ಕ್ಲಿಯರ್ ಆಗ್ಯಾವ್ರಿ ಅವ್ರು.
ಫುಲ್ ಕ್ಲಿಯರ್ ಏನ್ರಿ. ಅಲ್ಲಿ ಇದ್ರ ಮ್ಯಾಗ ಗೇಟ್ ಮ್ಯಾಗ ಏರಿ ಕೂತೀನಿ ನಾ ನಿಮ್ಮ ಗಾಡಿ ಒಳಗ್ರಿ.
ಹಾಂ ಹಾಂ, ಭಾರಿ ಆಗ್ಯಾವ ಹುಡುಗರು.
ಚಲೋ ಆಗ್ಯಾರಲ್ಲ. ಇನ್ನ ಭಾಳ ಅದಾವ್ರಿ, ಇನ್ನು ಹೋಗಿ ಅಪ್ಲೋಡ್ ಮಾಡ್ಬೇಕ್ರಿ.
ಹ್ಞೂ
ಇದೊಂದು ಕನ ಮುಗಿಸೋಂದ್ರಿ ಅಂದ್ ಕಂಟಿನ್ಯೂ ಬಿಡಲ್ದ ದಿನ ಬರ್ತಾರೇನ್ರಿ.
ಹ್ಞೂ,
ಹಾಂ, ಈಗ ಇಂಡಿವಿಲಿ ಬಾಂದ್ರಿ ನೋಡ್ರಿ. ತೋರ್ಸ್ ನಿಂದ್ರಿ ಮರಿ ಸುನಾಮಿ ಟು ಗಂಗಾಪುತ್ರ ಮರಿ ಸುನಾಮಿ ಬಂದ ನೋಡ್ರಿ. ನೋಡ್ರಿ ಗಂಗಾಪುತ್ರ ಮರಿ ಸುನಾಮಿ ನೋಡ್ರಿ, ರೆಡಿ ಆಗೈತ್ರಿ ಫುಲ್ಲ.
ಹಲೋ
ಅಂಕಲ್ಗೆ ಕಣ ಮುಸ್ಕೊಂಡ ಈ ಈ ಕಡೆ ಮಾತ್
ಮರಿ ಸುನಾಮಿ
ನೋಡ್ರಿ.
ಸುನಾಮಿ ಅದು ಮರಿ ಸುನಾಮಿ.
ಪರ್ಸೋನ ಇಲ್ದಾರ ನೋಡಿ ನಿಂದ್ರಿ, ಮಾತಾಡ್ಸೋಣ್ರಿ.
ಹಲೋ
ಬರ್ರಿ ಮಾತಾಡ್ಸ್ಕೊಂಡ್ರಿ. ಅಲ್ಲಿ ಅದಾರ ಅನ್ಸಂಬ್ರಿ ಕಾರ್ ಅಂತಲ್ರಿ, ನೋಡ್ ಬರ್ರಿ. ಚಿಕ್ಕ ಮರಿ ಸುನಾಮಿ ಒನ್ ರೀ, ಅದ ಮರಿ ಸುನಾಮಿ ಟೂ ರೀ. ಹೇಳ್ರಿ ಮರಿ ಸುನಾಮಿ ಒನ್
ನೀ ಯಾಂದ್ ಬರಾವ ಕಣಕ ಒಂದ್ ಹದಿನೈದು ದಿನ ಮೊದ್ಲೇ ಫೋನ್ ಹಚ್ಚು.
ಇಲ್ಲೇ ಅದಾರ ರೀ ಪರ್ಸೋನ ರೀ.
ಒಂಬತ್ತು ಸಾವಿರ ರೂಪಾಯಿ ಆಯ್ತು, ಮುಂದೆ ಕಿಕ್ಕೇರಿ ತೊಗೊಂಬ.
ಅದಾರ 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 ರೀ. ಹೋ ಹೋ ಅಂದ್ರೆ ಅಣ್ಣ ಎಷ್ಟು ಕಿಲೋಮೀಟ್ರ್ ಆಯ್ತು ರೀ?
ಒಂದ್ ಎಂಬತ್ತಾಗೈತ್ರಿ.
ಎಂಬತ್ತೈದು ರೀ.
ಹಾಂ
ಅಂಗಲ್ಗೆ ಮುಸ್ಕೊಂಡ್ ಇಲ್ಲೇ ಐತ್ರಿ.
ಏ ಇಲ್ಲೇ ಐತ್ರಿ, ಇವನೇ ರೀ ಅಣ್ಣ ಹೊಸ ಡಯರಿ ಇಸ್ಲ.
ಅಂದ್ರೆ ಅಣ್ಣ ಹೆಂಗೆ ಏನೇನ್ರಿ? ಅಂದ್ರೆ ಅಣ್ಣ ನಿಮ್ದು ಒಂದ್ರಿ
ಇಲ್ಲ, ನಾ ಬಂದಿಲ್ರಿ ನಮ್ಮ ಗಾಡಿ.
ಬಂದದಿಲ್ರಿ?
ಸುನಾಮಿ ನೋಡಕ್ ಬಂದೇವ್ರಿ.
ಹಾ ಹಾ ರೀ. ನೋಡ್ರಿ ಅನ್ನಗಳೆಲ್ಲ ಮಸ್ತ್ ಎಲ್ಲ ಮಾತಾಡ್ರಿ, ಎಲ್ಲ ನಗಿ ಆಡ್ರಿ ನೋಡ್ರಿ. ವಾಯ್ಸ್ ಒಂದ್ ಸ್ವಲ್ಪ ರೀ ಕ್ಯಾಮ್ರಾ ಮ್ಯೂಟ್ ಆಗಿದ್ರಿ, ನಮ್ಗೆ ಗೊತ್ತಾಗಲಿಲ್ಲ ರೀ, ಅಡ್ಜಸ್ಟ್ ಮಾಡ್ಕೊಡ್ರಿ. ಎಲ್ಲ ಮಸ್ತ್ ಮಾತಾಡ್ರಿ ಅನ್ನಗಳೆಲ್ಲ ರೀ.
ಏ ಹಾಕ್ ನೀ ಬಂದ.
ಐದನ ಆರ್ ಲೈವ್ ಬರ್ತಾವ, ಬರೇ ನಿಮ್ದು ಒಂದ ಟ್ರ್ಯಾಕ್ಟರ್ ತೋರ್ಸಾಕತ್ತು.
ಈ ಈಗ ಐತ್ರಿ
ಅದಕ್ಕೆ ನೀ ಈಚೆ ಅಪೋಸಿಟ್ ಗಾಡಿ ತೋರ್ಸು.
ಒಬ್ಬ ಇಲ್ಲೊಬ್ಬ ಅದಾನ ಯೂಟ್ಯೂಬ.
ಎಲ್ಲ ಫುಲ್ ಅನ್ನಗಳೆಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಎಲ್ಲರೂ ಮಜಾ ಮಾಡತ್ತರಿ ಬರದ್ರಿ.
ಹಂಗೆ ರೀ ಭಾಳ ಅದಾರ ನೀವು.
ಇನ್ನು ಯಾವ ಟ್ರ್ಯಾಕ್ಟರ್ಗಳು ಬರ್ತಾವು, ಏನ್ ಮಾಡ್ತಾವು ಎಲ್ಲ ತೋರ್ಸೇನ್ರಿ. ಎಲ್ಲಾರು ವಿಡಿಯೋ ಕೊನೆ ತಗಡ್ರಿ, ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ. ಏ ಇಲ್ಲಿ ಯುಕೆ ಟ್ರ್ಯಾಕ್ಟರ್ ಕಂದ ನೋಡಪ್ಪ ಒಟ್ಟ.
ಯುಕೆ ಟ್ಯಾಕ್ಟ್ರಿ ಇವ ಸೈಲೆಂಟ್ ಮನುಷ್ಯ ರೀ. ನಮ್ಮ ಅಣ್ಣಂದ ತಿಂಡಿ.
ಓ ಪರ್ಸನ ನೀವು ಹೇಳ್ರ, ನಮ್ಮ ವಿಡಿಯೋದಾಗ ಏನ್ರಿ ತಿಂಡಿ ಇರೋದಿಲ್ಲ ಹೇಳ್ರಿ.
ಏ ಬಲೆ ತಿಂಡಿ ಮತ್ತ ಅದಕ್ಕಿಂತ ನಿಮ್ಮ ತಿಂಡಿ ಭಾಳ ಆಗಿರ್ತೈತ್ರಿ.
ಆ ಇದು ಟ್ರ್ಯಾಕ್ಟರ್ದವ್ರದ್ದು ಹೆಚ್ಚಾಗಿದ್ದೆ, ನಮ್ದು ಹೆಚ್ಚಾಗಿದ್ರಿ
ನಿಂದ ಹೆಚ್ಚಾಗೈತಲ್ಲ.
ಖರೆ.
ಏ ಎಲ್ಲೋರ್ಕಿಂತ ಇನ್ಸ್ಟಾಗ್ರಾಮ್ ನೀವು ಒಬ್ರೇ ಫೇಮಸ್ ರೀ. ಎಲ್ಲೋ ಜಗಳ ಹಚ್ಚೋದು ಮಾಡ್ತಾರ, ನೀವು ಬರೇ ತಿಂಡಿ ಹೇಳತ್ರಿ, ಅದೆಲ್ಲ ಬರೋಬ್ಬರಿ ಐತಿ.
ಹಾ ರೀ, ಖರೆ ವಿಡಿಯೋ ಓಡ್ತಾವಿಲ್ರಿ ಒಟ್ಟ ರೀ.
ಏ ತಿಂಡಿ ಮೇಲ್ರಿ.
ನೋಡ್ರಿ ಅನ್ನಗಳು ಕಮಿಟರ್ ಅದ ರೀ. ಅನ್ನಾರ ಯಾವಾಗ ಚಲೋ ಅದ ರೀ?
ಎಂಟಕ್ಕೆ ಚಾಲೂ ಆತವ್ರಿ.
ಎಂಟಿಗೆ ಚಲೋ ಅದ ರೀ. ಇಲ್ಲಿ ಇಲ್ಲಿ ಅಷ್ಟು ಅದಾರ ಕಮಿಟಿ ಅನ್ನಗಳು ರೀ.
ಬಾರ ಕಮಿಟಿ ಏನು ಮತ್ತೆ
ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಕಮಿಟಿ ಅನ್ನಗಳು ಅದಾರ ನೋಡ್ರಿ. ನೋಡ್ರಿ ಅನ್ನಾರ ಎಷ್ಟು ಗಂಟೆಗೆ ಚಲೋ ಮಾಡ್ತೀರಿ?
ಏನ ಬಡದ್ರ ಹೋಗದಾಣ.
ಎಂಟಕ್ಕೆ. ಹಾ ರೀ.
ಗಾಳಿ ಬಂದು ಪೇ ಚಲನ.
ಗಾಡಿ ಬಂದ್ರೆ ಚಲೋ ನೋಡ್ರಿ.
ಒಟ್ಟು ಎರ್ದಿದ್ರು ಚಲೋ ನಿಮ್ಮತ್ತು.
ಚಲೋ ಅದಾರ ನೋಡ್ರಿ. ಎಲ್ಲಾ ಕಮಿಟಿ ಅನ್ನಗಳು ಅದಾರಿ.
ಅನ್ನ ಪ್ರಸಾದ ವ್ಯವಸ್ಥೆ ಐತಿ.
ಅನ್ನ ಪ್ರಸಾದ ದೇವಸ್ಥಾನ ಎಲ್ಲಾ ಐತ್ರಿ. ಮಸ್ತ್ ಕಮಿಟಿ ಮಸ್ತ್ ಐತಿ ನೋಡ್ರಿ ಎಲ್ಲಾರಿ.
ನೀವು ಒಟ್ಟು ಮುಗಿಸ್ಕೊಂಡ್ ಹೋಗ್ರಿ ಅಷ್ಟ, ಅರ್ಧೊಟ್ಟು ಹೋಗ್ಬ್ಯಾಡ್ರಿ.
ಆಯ್ತ್ ಆಯ್ತ್ರಿ, ನಾವು ಅರ್ಧೋಟ್ ಒಟ್ಟ ಹೋಗಂಗಿಲ್ಲ ರೀ ಒಟ್ಟ ರೀ.
ಹ್ಮ್, ಅದನ್ನ ಹೇಳ್ತೀವಿ ನಿಮಗೆ ನಾವು.
ನೋಡ್ರಿ, ಒಟ್ಟ ಅರ್ಧೋಟ್ ಹೋಗಂಗಿಲ್ಲ ರೀ.
ಕಮಿಟಿ ಇವ್ರು ಇವ್ರ ನೋಡೋಣ ಮುಖ್ಯಸ್ಥರು.
ಹಾ, ಅನ್ನಗಳು ಅದಾರ ನೋಡ್ರಿ, ಮೇನ್ ಮೇನ್ ಕಮಿಟಿ ಮುಖ್ಯಸ್ಥರ.
ಹಾ, ಇವ್ರೇ ಮುಖ್ಯಸ್ಥರ ಕಮಿಟಿ.
ಅನ್ನ ಅನ್ನಾರ ನಿಮ್ಮ ಹೆಸರು ರೀ ಹೇಳ್ರಿ.
ನಾವ್ ಅಲ್ಲಿ
ನಾ ನಾನು ಹೇಳ್ರಿ ಹೇಳ್ರಿ ಹೇಳ್ರಿ.
ಏ ಹೇಳಪ್ಪ, ಕಮಿಟಿ ಮುಖ್ಯಸ್ಥ ನೀ ಹೇಳ. ಬ್ಯಾರದವ್ರ ಇದ್ರೆ ಹೆಂಗ್ ಮಾಡ್ತಿ ಹೇಳ. ಮಂಜು ಕಣಬೂರ್,
ಮಂಜುನಾಥ್ ಕನ್ಬೂರ್. ಮಂಜುನಾಥ್.
ಹಾ
ಜಿಲ್ಲಾ ಯುವ ಸಮಿತಿ ಅಧ್ಯಕ್ಷರು.
ಹಾ ರೀ. ನೋಡ್ರಿ, ಎಲ್ಲಾ ಕಮಿಟಿ ಮಸ್ತ್ ಐತ್ರಿ. ಇನ್ನೂ ಟ್ರ್ಯಾಕ್ಟರ್ ಈಗ ಒಂದ್ ನಾಲ್ಕು ಬಂದವ್ರಿ. ಇನ್ನ ಟ್ರ್ಯಾಕ್ಟರ್ಗಳು ಎಲ್ಲ ಬರ್ಲಾತಾವ್ರಿ. ಎಲ್ಲಾ ಈ ವಿಡಿಯೋ ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಯಾವ ಬರ್ತಾವ್ರಿ ಎಲ್ಲ ಹೇಳ್ತೇನೆ ನಿಮ್ಗೆ ರೀ. ನೋಡ್ರಿ ನೋಡ್ರಿ ಇಲ್ಲೊಂದು ಟ್ರ್ಯಾಕ್ಟರ್ ಬಂತ್ರಿ. ಇದು ಯಾವ್ದ್ರ ಅಂದ್ರೆ ಕುಂಚನೂರ್ದ ಅದ ರೀ. ಕುಂಚನೂರ್ದ ಐತಿ ನೋಡ್ರಿ ಇದು ಗಾಡಿ ರೀ. ಸೋಲಿಸ್ ಐತ್ರಿ ನೋಡ್ರಿ. ಇದು ಎಷ್ಟನೇ ಕಣ ಐತ್ರಿ ಅಣ್ಣ?
ನಾಲ್ಕನೇ.
ನಾಲ್ಕನೇದು ರೀ. ನೀವು ಹೊಡ್ಯಾದ್ರ ಅನ್ನ ಹೊಡ್ಯಾರ್ದತ್ ನೋಡ್ರಿ. ಕುಂಚನೂರ್ದ ಐತ್ರಿ, ಸೋಲಿಸ್ ಐತ್ರಿ, ನಾಲ್ಕನೇ ಕಣ ಐತ್ರಿ. ಇದು ಇದು ಯಾವ ಅಲಗೂರ್ ಕಂದಾಗ ಇತ್ತಿಲ್ರಣ್ಣ?
ಹಾಂ, ನಾಲ್ಕು ನಂಬರ್.
ಅಲಗೂರ್ ಕಂದಾಗ ನಾಲ್ಕು ನಂಬರ್ ಆಗಿದ್ ಗಾಡಿ ಐತಿ ನೋಡ್ರಿ ಇದ್ರಿ. ಇದು ಹಿಡ್ಕಲ್ ಹುಲಿ ಡ್ರೈವರ್ ಹೊಡೆದ್ರಿ ಇಲ್ರಿ? ಹಿಡ್ಕಲ್ ಹುಲಿ ಹಿಡ್ಕಲ್ ಹುಲಿ ಡ್ರೈವರ್ ಹೊಡೆದ್ರಿ ನೋಡ್ರಿ. ಕುಂಚನೂರ್ ಸೋಲಿಸ್ ಕುಂಚನೂರ್ದ ಅದ ರೀ. ಇವತ್ತನ ನೀವು ಹೊಡ್ಯಾರ್ದ್ರಿ ಅನ್ನ. ನಿಮ್ಮ ಹೆಸರೇನ?
ಸಿದ್ದು ಸುರು.
ಸಿದ್ದು ಶಿರೋಳ್ ರೀ. ಅನ್ನ ಹೊಡ್ಯಾರ್ದಾರ ನೋಡ್ರಿ. ಮತ್ತು ಯಾವ ಟ್ರ್ಯಾಕ್ಟರ್ ಬಂದ ತೋರಿಸ್ತೀನಿ ನಿಮ್ಗೆ ರೀ. ಹಂಗೆ ಈ ಸೈಡ ನ್ಯೂ ಹೋಲ್ಯಾಂಡ್ ಒಂದು ಮಾತು ನೋಡ್ರಿ. ನ್ಯೂ ಹೋಲ್ಯಾಂಡ್ ಒಂದು ಟ್ರ್ಯಾಕ್ಟರ್ ಬಂತ್ರಿ ನೋಡ್ರಿ. ಅಣ್ಣ, ಯಾವ್ದು ರೀ?
ಕೋಲಾರನ.
ಕೋಲಾರದ್ರಣ್ಣ. ಇದು ಎಷ್ಟನೇ ಕಣ ಐತ್ರಿ?
ಈಗ ಎರಡನೇ.
ಎರಡನೇದ ರೀ.
ಗಾಡಿ ಕುಡಿಯೋ.
ಇದು ಕೋಲಾರದ ನ್ಯೂ ಹೋಲ್ಯಾಂಡ್ ಐತಿ ನೋಡ್ರಿ. ಇದು ಎರಡನೇ ಕಣ ರೀ.
ಈಗ ಮತ್ತೆ ಯಾರಿಗತ್ತಲಿ?
ಇದು ಫಸ್ಟ್ನೇ ಕಣ ಎಲ್ಲಿ ಹಾಕಿರಿ?
ಫಸ್ಟ್ನೇ ಕಣ ಅಂಕಲಿಗೆ ಹೇಳಿದನ.
ಇದು ಬಂದ್ರಿ. ಮತ್ತೆ ಯಾವಾಗ ಬಂದ ತೋರ್ಸನ್ರಿ ನಿಮ್ಗೆ ರೀ.